ಕಲಶೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಸೇವೆಯ ರೂಪದಲ್ಲಿ ನೀಡಲಿಕ್ಕಿರುವಂತಹ ಅಪ್ಪದ ವ್ಯವಸ್ಥೆ ಇಲ್ಲಿ ಆಗ್ತಾ ಇರುವಂಥದ್ದು. ಅಂದರೆ ಪ್ಯಾಕೆಟ್ ಮಾಡಲು ಈ ಅಪ್ಪ ಮಾಡಲಾಗುತ್ತಿದೆ. ಹೀಗೆ ಅಪ್ಪ ಎರೆಯುವ ಕಾರ್ಯ ಕಲಶೋತ್ಸವದ ಸಂದರ್ಭದಲ್ಲಿ ವಿಶ್ರಾಂತಿ ಇಲ್ಲದೆ ಅವಿರತವಾಗಿ ಸಾಗುತ್ತಿತ್ತು. ಅದರ ದೃಶ್ಯಗಳು ಇದೀಗ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು. ವಿಡಿಯೋದ ಮೊದಲ ಭಾಗದಲ್ಲಿ ನಾನು ನಿಮಗೆ ತೋರಿಸಿದ್ದಂಥದ್ದು appa seve ಮಾಡಿಸಿದಂತಹ ಭಕ್ತರಿಗೆ ನೀಡಲು ಬೇಕಾಗಿರುವಂತಹ ಅಪ್ಪವನ್ನು ತಯಾರಿಸುತ್ತಿರುವಂತಹ ದೃಶ್ಯ. ಆದರೆ ಇದೀಗ ಇಲ್ಲಿ ನೀವು ನೋಡುವಂಥದ್ದು ಮೂಡಪ್ಪ ಸೇವೆಗೆ ಸಿದ್ಧವಾಗುತ್ತಿರುವಂತಹ ಅಪ್ಪದ ಪ್ರಕ್ರಿಯೆ. ಇಲ್ಲೂ ಸಹ ಹದಿನೈದರಿಂದ ಇಪ್ಪತ್ತು ವಿಪ್ರರು ವಿವಿಧ ಕಂಚಿನ ಗುಳಿ ಪಾತ್ರಗಳಲ್ಲಿ ಅಪ್ಪವನ್ನು ಎರೆಯುವ ಕಾಯಕ ಮಾಡುತ್ತಿದ್ದಾರೆ.
ಅಷ್ಟು ತೆಗಿತೆ ಮೋಡ ಬಂದರೆ ಅಷ್ಟು ತೆಗಿ ಸಮಯ ಇದಲ್ಲ.
ಸಾಂಪ್ರದಾಯಿಕವಾಗಿ ಕಟ್ಟಿಗೆಯನ್ನೇ ಉರಿಸಿ ಇಲ್ಲಿ ಅಪ್ಪ ಎರೆಯುವಂಥದ್ದು. ಈ ಅಪ್ಪಗಳನ್ನೆಲ್ಲ ತುಪ್ಪದಲ್ಲಿ ಎರೆಯಲಾಗುತ್ತದೆ.
ಇಂದು ಕೊಂಡೋಗಿ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.
ನಿಮ್ಮ ಕುಂಬಳಕಾಯಿ ಕದ್ದವಲ್ಲ.
ಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.